ನಮಸ್ಕಾರ ವೀಕ್ಷಕರೇ, ಪಾಕಿಸ್ತಾನ ಅವರಿಗೆ ಬಳೆ ತೊಡುಸ್ತೀವಿ ಅಂತ ಹೇಳಿದ ನರೇಂದ್ರ ಮೋದಿ. ಹೌದು, ಪಾಕಿಸ್ತಾನಲ್ಲಿ POK ಅಲ್ಲ, ಕೇವಲ ಬಲೂಚಿಸ್ತಾನ್, ಸಿಂಧ್ ಎಲ್ಲ ಕಡೆ ಕೂಡ ಪ್ರೊಟೆಸ್ಟ್ಗಳು ಆಗ್ತಿದೆ. ಸರ್ಕಾರ ನೋಡಿದ್ರೆ ಒಂದೊಂದು ಕಡೆ ಒಂದೊಂದು ದೇಶಗಳಿಗೆ ಮಾರಾಟ ಮಾಡೋದಕ್ಕೆ ಸರ್ಕಾರಿ ಆಸ್ತಿಗಳನ್ನು ಮುಂದಾಗ್ತಿದೆ. ಹಾಗಿದ್ರೆ ನಿಜಕ್ಕೂ ಕೂಡ ಪಾಕಿಸ್ತಾನಲ್ಲಿ ಏನಾಗ್ತಿದೆ ಮತ್ತೆ ನರೇಂದ್ರ ಮೋದಿ ಅವರು ಪಾಕಿಸ್ತಾನ ಅವರಿಗೆ ಬಳೆಯನ್ನು ತೊಡಿಸ್ತೀವಿ ಅಂತ ಯಾಕೆ ಹೇಳಿದ್ರು? ಫಾರೂಕ್ ಅಬ್ದುಲ್ಲಾ ಅವರು ಹೇಳಿದ್ದೇನು? POK ಭಾರತಕ್ಕೆ ಯಾವಾಗ ವಶ ಆಗುತ್ತೆ? ಮತ್ತೆ ಮುಂದಿನ ಬಾರಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾದ್ರೆ ಭಾರತ ಮತ್ತೆ ಪಾಕಿಸ್ತಾನ್ಗೆ ಯುದ್ಧ ಆಗುತ್ತಾ? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬನ್ನಿ. ಸೊ ಇತ್ತೀಚೆಗೆ ಪದೇ ಪದೇ ನಮ್ಮ ಭಾರತದ ಸಚಿವರು, ಕೇಂದ್ರ ಸಚಿವರು ಏನು ಹೇಳ್ತಿದ್ರು ಅಂದ್ರೆ POK ಬಗ್ಗೆ ಹಲವಾರು ಬಾರಿ ಹೇಳಿಕೆಗಳನ್ನ ಕೊಡ್ತಿದ್ರು. ಅದೇನಪ್ಪಾ ಅಂದ್ರೆ, ಇವಾಗ ಸಹಜವಾಗಿ POK ಮೇಲೆ ನಾವು ಯುದ್ಧ ಮಾಡೋದು ಬೇಕಾಗಿಲ್ಲ, POKನೇ ತನ್ನಷ್ಟಕ್ಕೆ ತಾನೇ, ಅಂದ್ರೆ POK ಅಲ್ಲಿರುವಂತಹ ಜನಗಳೇ ಭಾರತದ ಜೊತೆ ಮರ್ಜ್ ಆಗ್ತಾರೆ, ಸ್ವಲ್ಪ ಕಾದು ನೋಡಿ ಅಂತ ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಕೂಡ ಹೇಳಿದ್ರು. ಅದಕ್ಕೆ ಜೈಶಂಕರ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಫಾರೂಕ್ ಅಬ್ದುಲ್ಲಾ ಅವರು ಒಂದು ಹೇಳಿಕೆ ಏನ್ ಕೊಡ್ತಾರೆ ಅಂದ್ರೆ, ಫಾರೂಕ್ ಅಬ್ದುಲ್ಲಾ ಬಂದ್ಬಿಟ್ಟು ಜಮ್ಮು ಕಾಶ್ಮೀರ ಅವರು ಪದೇ ಪದೇ ಅಂದ್ರೆ ಭಾರತದ ವಿರೋಧಿ ನೀತಿಯನ್ನ ಅವತ್ತಿಂದ ಕೂಡ ಅನುಸರಿಸ್ಕೊಂಡು ಬಂದಿದ್ದಾರೆ. ಸೊ ಅವ್ರು ಏನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ ಅಂದ್ರೆ, ಪಾಕಿಸ್ತಾನ ಅವ್ರೇನು ಬಳೆ ತಟ್ಕೊಂಡಿಲ್ಲ, ಅವ್ರ ಹತ್ರ ಕೂಡ ಆಟೋಮ್ ಬಾಂಬ್ ಇದೆ. ಆಟೋಮ್ ಬಾಂಬ್ ಅಂದ್ರೆ ನ್ಯೂಕ್ಲಿಯರ್ ಬಾಂಬ್ ಇದೆ. ಸೊ ಅವ್ರು ಏನಾದ್ರು ಹಾಕಿದಾರೆ ಅಂದ್ರೆ ಅದು ನಮ್ಮ ಭಾರತದ ಮೇಲೇನೆ ಬೀಳೋದು ಅಂತ. ಅದಕ್ಕೆ ತುಂಬಾ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಏನಕ್ಕಂದ್ರೆ ಅಂದ್ರೆ ನಮ್ಮ ಭಾರತೀಯರಾಗಿ ಒಂದು ಪಾಕಿಸ್ತಾನ್ ಪರ ಸಪೋರ್ಟ್ ಮಾಡೋದು ತುಂಬಾ ನೀಚ ಕೆಲಸ ಅಂತ. ಬಟ್ ಆದ್ರೂ ಕೂಡ ಫಾರೂಕ್ ಅಬ್ದುಲ್ಲಾ ಅಥವಾ ಜಮ್ಮು ಕಾಶ್ಮೀರಲ್ಲಿ ಕೆಲವೊಂದು ಪಕ್ಷದವರು ಇದ್ದಾರೆ, ಅವರು ಈಗಲೂ ಕೂಡ ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡ್ತಾರೆ. ಜಮ್ಮು ಕಾಶ್ಮೀರ್ ಬಿಡಿ, ನಮ್ಮ ಕರ್ನಾಟಕದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಪಾಕಿಸ್ತಾನ್ ಪ್ರೇಮಿಗಳಿದ್ದಾರೆ ಅಂದ್ರೆ ಇನ್ನು ಜಮ್ಮು ಕಾಶ್ಮೀರಲ್ಲಿ ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡೋದು ಸಹಜ ಬಿಡಿ. ನಮ್ಮ ಕರ್ನಾಟಕದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಎಲೆಕ್ಷನ್ ರ್ಯಾಲಿಗಳಲ್ಲೂ ಕೂಡ ಹೇಳ್ತಿದ್ದಾರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಇನ್ನು ಎಷ್ಟರ ಮಟ್ಟಕ್ಕೆ ಪಾಕಿಸ್ತಾನ್ ಮೇಲೆ ಪ್ರೀತಿ ಇರ್ಬೋದೇನೋ ಬಿಡಿ, ಅದ್ರ ಬಗ್ಗೆ ಪಕ್ಕಕ್ಕಿಡೋಣ. ಸೊ ಅವ್ರು ಹೇಳಿರ್ತಾರೆ ಬಳೆ ತೊಟ್ಕೊಂಡಿಲ್ಲ ಪಾಕಿಸ್ತಾನ್, ನ್ಯೂಕ್ಲಿಯರ್ ಬಾಂಬನ್ನು ಹಾಕಿದ್ರೆ ನಮ್ಮ ಭಾರತದ ಮೇಲೇನೆ ಬೀಳೋದು ಅಂತ. ಅದಕ್ಕೆ ಮೋದಿ ಅವರು ಒಂದು ಚುನಾವಣೆ ಪ್ರಚಾರದಲ್ಲಿ ಹೇಳ್ತಾರೆ, ಆದ್ರೆ ನಾವು ಬಳೆ ತೋಡ್ಸೋಣ ಬಿಡಿ, ಅದ್ರಲ್ಲೇನಿದೆ ಅಂತ ವ್ಯಂಗ್ಯವಾಗಿ ಟೀಕೆ ಮಾಡ್ತಾರೆ. ಸೊ ಪಾಕಿಸ್ತಾನ ಏನಾದರೂ ಸ್ಟ್ರಾಂಗ್ ಆಗಿತ್ತು ಅಂದಿದ್ರೆ, ಅಂದ್ರೆ ಇವಾಗ ಸದ್ಯಕ್ಕೆ ಎಲ್ಲರ ಹತ್ರ ಭಿಕ್ಷೆ ಬೇಡೋದ್ರಲ್ಲಿ ಪಾಕಿಸ್ತಾನ್ ಬ್ಯುಸಿ ಇದೆ. ಪಾಕಿಸ್ತಾನ ಏನಾದರೂ ಒಂದು ಬೇರೆ ದೇಶದ ರೀತಿ UAEನೋ ಅಥವಾ ಸೌದಿ ಅರೇಬಿಯಾ ತರ ಇದ್ದಿದ್ರೆ ಇದಕ್ಕೊಂದು ಸ್ಟ್ರಾಂಗ್ ಕೌಂಟರ್ ಅನ್ನ ಅವ್ರು ಕೊಡ್ತಿದ್ರು. ಬಟ್ ಅವ್ರು ಎಲ್ಲಿ ಭಿಕ್ಷೆ ಬೇಡೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಅಷ್ಟರ ಮಟ್ಟಕ್ಕೆ ಪಾಕಿಸ್ತಾನ ಅನ್ನೋದು ಕುಸಿತಿದೆ. ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ದೇಶದ್ರೋಹಿ ವಿರೋಧಿ ಕೇಸನ್ನ ಹಾಕಿ ಅವ್ರನ್ನೇನು ಜೈಲಿಗೆ ಹಾಕುವಂತ ಕೆಲಸವನ್ನ ಮಾಡೋದಿಲ್ಲ. ಇಡೀ ವಿಶ್ವದಲ್ಲಿ ಪಾಕಿಸ್ತಾನ್ಗೆ ಇದೇ ವಿರೋಧ ಇದೆ. ಏನಕ್ಕಂದ್ರೆ ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಒಂದು ಟೆರರಿಸ್ಟ್ಗಳ ಸ್ವರ್ಗ ಅಂದ್ರೆ ಅದು ಪಾಕಿಸ್ತಾನ್. ಇತ್ತೀಚೆಗೆ ಬ್ರಿಟನ್ ಅಲ್ಲೂ ಕೂಡ ವಾರ್ನಿಂಗ್ ಅನ್ನ ಕೊಟ್ಟಿದ್ರು, ಪಾಕಿಸ್ತಾನದಿಂದ ಬಂದು ಯಾರಾದ್ರೂ ಏನು ಹೇಟನ್ನ ಸ್ಪ್ರೆಡ್ ಮಾಡಬೇಕು ಅಥವಾ ಭಾಷಣಗಳನ್ನ, ಮುಸ್ಲಿಮರ ಪರ ಭಾಷಣ, ಬ್ರಿಟನ್ ವಿರೋಧವಾಗಿ ಭಾಷಣ ಏನಾದರೂ ಕೊಟ್ರೆ ಅವರನ್ನ ಒಳಗಾಗ್ತೀವಿ, ಅವರಿಗೆ ವೀಸಾವನ್ನ ಕೊಡೋದಿಲ್ಲ ಅಂತ. ಇಡೀ ವಿಶ್ವದಲ್ಲಿ ಪಾಕಿಸ್ತಾನ ಅಂದ್ರೆ ಒಂದು ಟೆರರಿಸ್ಟ್ ದೇಶದ ರೀತಿ ನೋಡ್ತಿದ್ದಾರೆ. ಅದಕ್ಕೋಸ್ಕರನೇ ಇವಾಗ ಅರಬ್ ದೇಶಗಳು ಕೂಡ ಇಷ್ಟು ದಿನ ಪಾಕಿಸ್ತಾನ ಏನಕ್ಕೆ ಪಕ್ಕದಲ್ಲಿ ಇಟ್ಕೊಂಡಿದ್ವು ಅಂದ್ರೆ, ಪಾಕಿಸ್ತಾನ ಸೇನೆ ತುಂಬಾ ಚೆನ್ನಾಗಿದೆ, ಸೊ ಇವಾಗ ನಾವು ಅವ್ರಿಗೆ ಅಮೌಂಟನ್ನು ಕೊಟ್ಟರೆ ನಾವು ಅವರ ಸೇನೆಯನ್ನ ಬಳಸ್ಕೋಬೋದು ಅಂತ. ಆದರೆ ಈಗ ಅರಬ್ ದೇಶಗಳು ಕೂಡ ಪಾಕಿಸ್ತಾನ ಕೈ ಹಿಡಿತಿಲ್ಲ, ಎಲ್ಲ ಯೂಸ್ ಅಂಡ್ ಥ್ರೋ ಮಾಡ್ಕೊಳ್ಳೋದಕ್ಕೆ ಪಾಕಿಸ್ತಾನ ಮುಂದಾಗ್ತಿದ್ದಾರೆ. ಅದಾದ ನಂತರ POKಯಲ್ಲಿ ಪ್ರೊಟೆಸ್ಟ್ಗಳು back to back back to back ಜಾಸ್ತಿ ಆಗ್ತಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಅಲ್ಲಿನ ಜನ ಏನಕ್ಕೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂದರೆ, ಇಷ್ಟು ದಿನ POK ಅನ್ನೋದು ತುಂಬ ಅಂದರೆ ತುಂಬ ಹಿಂದುಳಿದಿತ್ತು. ಇವಾಗ ಸಹಜವಾಗಿ ನಮ್ಮ ಉತ್ತರ ಭಾರತ ಅಥವಾ ನಮ್ಮ ಉತ್ತರ ಕರ್ನಾಟಕ ನೋಡ್ಕೊಳ್ಳೋದಾದ್ರೆ, ನಮ್ಮ ದಕ್ಷಿಣ ಕರ್ನಾಟಕ ಅಥವಾ ನಮ್ಮ ದಕ್ಷಿಣ ಭಾರತಕ್ಕಿಂತ ತುಂಬ ವೀಕ್ ಇದೆ. ಅಲ್ಲಿ ಎಜುಕೇಷನ್ ಸ್ವಲ್ಪ ವೀಕ್ ಇದೆ. ಸೊ ನಾವು ಎಷ್ಟು ವೀಕ್ ಇದೀವೋ ಅದಕ್ಕಿಂತ 10-20 ಟೈಮ್ಸ್ ಈ ಜಮ್ಮು ಕಾಶ್ಮೀರಲ್ಲಿ, POK, Pak occupied ಕಾಶ್ಮೀರಲ್ಲಿ ಜನಗಳು ಅಷ್ಟು ವೀಕ್ ಇದ್ದಾರೆ. ಅವರಿಗೆ ಸರಿಯಾಗಿ ಕೆಲಸ ಇಲ್ಲ. ಅಲ್ಲಿ ಹಲವಾರು ಖನಿಜಾಂಶಗಳನ್ನು ತಗೊಂಡು ಯಾರು ರಿಚ್ ಆಗ್ತಿದ್ದಾರೆ ಅಂದರೆ ಪಂಜಾಬ್ ಪ್ರಾಂತ್ಯದ ಜನ. ಈ ಪಂಜಾಬ್ ಪ್ರಾಂತ್ಯದ ಜನ ಎಲ್ಲರಿಗೂ ಕೂಡ ತಾರತಮ್ಯ ಮಾಡ್ತಿದ್ದಾರೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಉಟ್ಕೊಳ್ಳೋದಕ್ಕೂ ಕೂಡ ಇವರೇ ಕಾರಣ. ಈ ಖೈಬರ್ ಪಖ್ತೂನ್ವಾ ಆಗಿರ್ಬೋದು, POK ಆಗಿರ್ಬೋದು, ಸಿಂಧ್ ಆಗಿರ್ಬೋದು, ಈ ಎಲ್ಲ ಜನಗಳಿಗೆ ಯಾವ ರೀತಿ ಕೆಲಸ ಕೊಡ್ತಾರೆ ಅಂದರೆ, ಡಿ ಗ್ರೂಪ್ ಅಥವಾ ಅದಕ್ಕಿಂತ ಕಡಿಮೆ ಯಾವುದಾದ್ರು ಕೆಲಸ ಇರುತ್ತಲ್ವಾ, ಆ ಕೆಲಸಗಳನ್ನು ಈ ಜನಗಳಿಗೆ ಕೊಡ್ತಾರೆ. ಮುಖ್ಯವಾಗಿ high level standard A group ಮತ್ತು ಬಿ ಗ್ರೂಪಲ್ಲಿರುವಂಥ ಕೆಲಸಗಳನ್ನೆಲ್ಲ ಪಂಜಾಬ್ ಪ್ರಾಂತ್ಯದ ಜನ ತೆಗೆದುಕೊಳ್ತಾರೆ. POKಯಲ್ಲಿ ಒಂದು ಡ್ಯಾಮನ್ನು ಕೂಡ ಕಟ್ಟಿದ್ದಾರೆ. ಚೀನಾ ಅವರು ಒಂದು ಡ್ಯಾಮನ್ನು ಕೂಡ ಕಟ್ಕೊಟ್ಟಿದ್ದಾರೆ. ಅಲ್ಲಿ ಪವರನ್ನು ಕೂಡ ಉತ್ಪತ್ತಿ ಮಾಡ್ತಾರೆ. ಆದರೆ ಪವರನ್ನು ಯಾರಿಗೆ ಮೊದಲು ಕೊಡಬೇಕು? POK ಜನಗಳಿಗೆ ಅಲ್ವಾ? ಆದರೆ POK ಜನಗಳಿಗೆ ಕರೆಂಟನ್ನು ಕೊಡ್ತಿಲ್ಲ. ಇಷ್ಟು ದಿನ ಅವ್ರದ್ದು ತುಂಬ ಹಿಂದುಳಿದ ಕಾರಣ, ಅಂದರೆ POK ಅನ್ನೋದು ತುಂಬ ಹಿಂದುಳಿದ ಕಾರಣ ಸಬ್ಸಿಡಿಗಳನ್ನು ಕೊಡ್ತಿದ್ರು. ಗೋಧಿ ಮೇಲೆ ಆಗಿರ್ಬೋದು ಅಥವಾ ಕರೆಂಟ್ ಮೇಲೆ ಆಗಿರ್ಬೋದು, ಎಲ್ಲದರ ಮೇಲೆ ಸಬ್ಸಿಡಿಗಳನ್ನು ಕೊಡ್ತಿದ್ರು. ಆದರೆ ಈಗ ಎಲ್ಲ ಸಬ್ಸಿಡಿಗಳನ್ನು ಸರ್ಕಾರ ನಿಲ್ಲಿಸಿದೆ. ಯಾಕಂದರೆ ಪಾಕಿಸ್ತಾನ್ IMF ಮುಂದೆ ಸಾಲ ಕೇಳೋಕೆ ಹೋದಾಗ IMF ಕೆಲವೊಂದು ಷರತ್ತುಗಳನ್ನು ಹಾಕುತ್ತೆ. ಚೀನಾಗಿಂತ ಸ್ವಲ್ಪ IMF danger ಅಂತ ಹೇಳ್ಬೋದು. ಆ ಷರತ್ತುಗಳು ಏನಂದರೆ, ಇವಾಗ ನಾವೇನೋ ಸಾಲ ಕೊಡ್ತೀವಿ, ನೀವು ಮತ್ತೆ ಅದನ್ನು ಹೆಂಗೆ ತೀರಿಸ್ತೀರಾ ಅಂದರೆ, ಸೊ ದೇಶದ ಆದಾಯ ಅನ್ನೋದು ಜಾಸ್ತಿ ಮಾಡ್ಕೋಬೇಕು. ದೇಶದ ಆದಾಯ ಯಾವ ರೀತಿ ಜಾಸ್ತಿ ಮಾಡ್ಕೋಬೇಕಂದ್ರೆ ಜನಗಳ ಮೇಲೆ ಮತ್ತಷ್ಟು ತೆರಿಗೆಯನ್ನು ಹಾಕಬೇಕು. ಅದಕ್ಕೋಸ್ಕರನೇ ಇಷ್ಟು ದಿನ ಏನು ಸಬ್ಸಿಡಿಗಳನ್ನು ಕೊಡ್ತಿದ್ರು ಆ ಎಲ್ಲ ಸಬ್ಸಿಡಿಗಳನ್ನು ನಿಲ್ಲಿಸಿದ್ರು. ಪಾಕಿಸ್ತಾನ ಜನ ಆದರೂ ಪರವಾಗಿಲ್ಲ, ಆದರೆ ಈ POK ಜನ ತುಂಬ ಅಂದರೆ ತುಂಬ ಹಿಂದುಳಿದಿರೋ ಕಾರಣದಿಂದ ಅಲ್ಲಿ ಸರಿಯಾಗಿ ಈಗಲೂ ಕೂಡ ಕೆಲವೊಂದು ಹಳ್ಳಿಗಳಿಗೆ ಕರೆಂಟ್ ಇಲ್ಲ, ಸರಿಯಾಗಿ 3 ಟೈಮ್ ಊಟ ಮಾಡೋಕ್ಕಾಗ್ತಿಲ್ಲ. ಸೊ ಇಷ್ಟೆಲ್ಲ ಇದ್ರೂ ಕೂಡ ನಮಗೊಂದು ಸ್ವತಂತ್ರನೂ ಕೊಡದೆ ಈ ಕಡೆ ಪಾಕಿಸ್ತಾನ್ಗೂ ಅಂದರೆ ಅವ್ರದ್ದು ಒಂದು ಸಪ್ರೇಟ್ ದೇಶ ಅಂತ ಒಂದು ಸಪ್ರೇಟ್ ಪ್ರಧಾನಿಯನ್ನು ಕೂಡ ಆ ಬೂಟಾಟಿಕೆಗೆ ಇಟ್ಕೊಂಡಿದ್ದಾರೆ. ಈ ಕಡೆ ಭಾರತಕ್ಕೆ ಸೇರ್ಕೊಳ್ಳೋಕ್ಕೂ ಬಿಡದೆ, ಈ ಕಡೆ ಸ್ವತಂತ್ರ ದೇಶ ಮಾಡೋಕ್ಕೂ ಬಿಡದೆ ಪಾಕಿಸ್ತಾನ ನಮ್ಮನ್ನ ಯೂಸ್ ಅಂಡ್ ಥ್ರೋ ಮಾಡ್ಕೊಳ್ತಿದೆ. ನಮ್ಮ ಹತ್ರ ಕರೆಂಟ್ ಉತ್ಪತ್ತಿ ಮಾಡಿಕೊಂಡು ನಮಗೆ ಕೊಡದೆ ಪಂಜಾಬ್ ಪ್ರಾಂತ್ಯದ ಜನ ಬೆಳೀತಿದ್ದಾರೆ ಅಂತ ಬಿಟ್ಟು ಬ್ಯಾಕ್ ಟು ಬ್ಯಾಕ್ ಪ್ರೊಟೆಸ್ಟ್ಗಳನ್ನ ಮಾಡ್ತಿದ್ದಾರೆ. ಮತ್ತೆ ಮೇಯ್ನ್ ಆಗಿ ಪಾಕಿಸ್ತಾನಲ್ಲಿ ಯಾವುದೇ ಕಾರಣಕ್ಕೂ ಭಾರತದ ಫ್ಲಾಗ್ ಅನ್ನ ಆರಿಸುವಾಗಿಲ್ಲ. ಈಗಿರುವಾಗ ಅಲ್ಲಿ ಏನ್ POK protest ಆಗಿದೆಯೋ ಎಲ್ಲ ಕಡೆ ಭಾರತದ ಫ್ಲಾಗ್ ಅನ್ನ ಇಟ್ಕೊಂಡು ಪ್ರೊಟೆಸ್ಟ್ಗಳನ್ನ ಮಾಡಿದ್ದಾರೆ. ಮತ್ತೆ ಅವರೆಲ್ಲ ಹೇಳ್ತಿರೋಂಥದ್ದು ಒಂದೇ, ನಾವು ಪಾಕಿಸ್ತಾನದವರಲ್ಲ, ನಾವು ಭಾರತೀಯರು, ದಯವಿಟ್ಟು ಮೋದಿ ನಮ್ಮನ್ನ ರಕ್ಷಿಸಿ, ಮೋದಿ ನಮಗೆ ಈ ವಿಚಾರದಲ್ಲಿ ಹೆಲ್ಪ್ ಮಾಡಬೇಕು, POKನ ಭಾರತ ವಶಪಡಿಸ್ಕೋಬೇಕು, ನಾವೇ ಜಾಯಿನ್ ಆಗ್ತೀವಿ, ಪಾಕಿಸ್ತಾನ್ ಬೇಕು ಬೇಕು ಅಂತಾನೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದೆ. ಪಾಕಿಸ್ತಾನ್ ಸೇನೆಯವರಾಗಿರ್ಬೋದು ಅಥವಾ ಪಾಕಿಸ್ತಾನ್ ಪೊಲೀಸ್ ಅವರಾಗಿರ್ಬೋದು, ಅಲ್ಲಿ ಏನು ಚೀಫ್ ಜಸ್ಟಿಸ್ ಇರ್ತಾರೋ ಈ POKಗೆ ಅಂತ ಸಪ್ರೇಟಾಗಿ ಒಂದು ಚೀಫ್ ಜಸ್ಟಿಸ್ ಇರ್ತಾರೆ. ಅವರು ಪಾಕಿಸ್ತಾನ್ ಸೇನೆ, ಪಾಕಿಸ್ತಾನ್ ಸರ್ಕಾರಕ್ಕೆ ಒಂದು ಲೆಟರನ್ನು ಬರೆದಿದ್ದಾರೆ. ಆ ಲೆಟರ್ ಕೂಡ ತುಂಬಾ ವೈರಲ್ ಆಗಿದೆ. ಅದೇನಂದ್ರೆ, ದಯವಿಟ್ಟು ಫೋರ್ಸಸ್ ಅನ್ನ ಜಾಸ್ತಿ ಕಳಿಸ್ಕೊಡಿ, ಇಲ್ಲಿ ಸಿಚುವೇಶನ್ ತುಂಬಾ ಡೇಂಜರ್ ಇದೆ. ಸೊ ನಮ್ಮ ಪೊಲೀಸರ ಕೈಯಲ್ಲಾಗಿರ್ಬೋದು ಅಥವಾ ಇಲ್ಲಿರುವಂತಹ ಸೇನೆ ಕೈಯಲ್ಲಿ ನಾವು ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ದಯವಿಟ್ಟು ಅತಿ ಹೆಚ್ಚು ಫೋರ್ಸ್ಗಳನ್ನ ಕಳಿಸ್ಕೊಡಿ ಅಂತ ಬಿಟ್ಟು ಚೀಫ್ ಜಸ್ಟಿಸ್ ಒಂದು ಪಾಕಿಸ್ತಾನ್ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ ಇನ್ನ ಯಾವ ಮಟ್ಟಕ್ಕೆ POKಯಲ್ಲಿ ಪ್ರೊಟೆಸ್ಟ್ಗಳಾಗ್ತಿದೆ. ಸೊ ಏನಾದ್ರೂ ಮೋದಿ ಅವರು ಮತ್ತೆ ಪ್ರಧಾನಿ ಆದ್ರೆ ಖಂಡಿತವಾಗಿಯೂ ಕೂಡ ವಿಶ್ವಸಂಸ್ಥೆಯಲ್ಲಿ POKಯಲ್ಲಿ ಆಗ್ತಿರುವಂತಹ ಪ್ರೊಟೆಸ್ಟ್ಗಳ ಬಗ್ಗೆ ಧ್ವನಿಯನ್ನ ಎತ್ತಿದ್ರೆ ಹಲವಾರು ದೇಶಗಳು ನಮ್ಮ ಭಾರತಕ್ಕೆ ಸಪೋರ್ಟ್ ಮಾಡುವಂತ ಚಾನ್ಸ್ ಜಾಸ್ತಿ ಇದೆ. ಹಂಗಂತ ಇಮಿಡಿಯೇಟ್ ಆಗಿ POK ನಮ್ಮ ಭಾರತಕ್ಕೆ ಬಂದ್ಬಿಡುತ್ತಾ ಅಂತಲ್ಲ. ಸೊ ಅವಾಗ ಪ್ರೊಟೆಸ್ಟ್ ಮತ್ತಷ್ಟು ಜಾಸ್ತಿ ಆಗುತ್ತೆ, ನಮ್ಮ ಸಪೋರ್ಟ್ ಸಿಕ್ಕಂಗಾಗುತ್ತೆ. ಇವಾಗ POK ಈಗ ಸದ್ಯಕ್ಕೆ ಪಾಕಿಸ್ತಾನ ಅವ್ರ ಹತ್ರ ಇರ್ಬೋದು, ಬಟ್ ಅದು ನಮ್ಮ ದೇಶ, ಅಲ್ಲಿರುವಂಥವ್ರು ನಮ್ಮ ಜನ. ಸೊ ಅದಕ್ಕೋಸ್ಕರ ಅವ್ರನ್ನ ಕಾಪಾಡುವಂಥದ್ದು ನಮ್ಮ ಕರ್ತವ್ಯ. POK ಅಲ್ಲಿ ಏನು ಪ್ರೊಟೆಸ್ಟ್ಗಳು ಜಾಸ್ತಿ ಆದರೆ ಖಂಡಿತ ಕೂಡ ಪಾಕಿಸ್ತಾನ ಆರ್ಮಿ ಬೇಕು ಅಂತ ಆ ಪ್ರೊಟೆಸ್ಟ್ಗಳನ್ನು ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಶೂಟ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಏನು ಮಾನವ ಹಕ್ಕುಗಳಿರುತ್ತೋ ಅದನ್ನು ಉಲ್ಲಂಘನೆ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅವಾಗ ಖಂಡಿತವಾಗಿಯೂ ಕೂಡ ನಮ್ಮ ಸೇನೆ POK ಒಳಗಡೆ ನುಗ್ಗಿ ಇಡೀ POKನ ವಶಪಡಿಸ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಅಮಿತ್ ಶಾ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಥರ ಏನಾದರೂ ಹ್ಯೂಮನ್ ರೈಟ್ಸ್ ವೈಲೇಷನ್ ಆದರೆ ಖಂಡಿತವಾಗಿಯೂ ಕೂಡ ನಮ್ಮ ಸೇನೆಯನ್ನ ಕಳಿಸ್ಕೊಡ್ತೀವಿ ಅಂತ. ಹಾಗಂತ ಚೀನಾ ಏನಾದರೂ ಯುದ್ಧಕ್ಕೆ ಬರುತ್ತಾ ಅಂದರೆ ಯಾವುದೇ ಕಾರಣಕ್ಕೂ POK ವಿಚಾರವಾಗಿ ಚೀನಾ ಯುದ್ಧಕ್ಕೆ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಇದೇ POKಯಲ್ಲಿ ಚೀನಾ ತುಂಬಾ ಇನ್ವೆಸ್ಟ್ ಮಾಡಿದೆ. CPEC, China Pakistani economic corridor ಮೇಲೆ ಕೂಡ ಇನ್ವೆಸ್ಟ್ ಮಾಡಿದೆ. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ತುಂಬಾ ಸಪೋರ್ಟ್ ಇರೋ ಕಾರಣದ ಚೀನಾ ಕೂಡ ಸೈಲೆಂಟ್ ಆಗುವಂತ ಚಾನ್ಸಸ್ ಇರುತ್ತೆ. ಏನೇ ಆಗಲಿ, ಪಾಕಿಸ್ತಾನ ಅವರಿಗೆ ಬಳೆ ತೊಡುಸ್ತೀವಿ ಅಂತ ಹೇಳಿರುವ ಮೋದಿ ಮಾತು ಬಗ್ಗೆ ನೀವೇನು ಹೇಳ್ತೀರಾ? ಪಾಕಿಸ್ತಾನ್ಗೆ ನಿಜವಾಗಿಯೂ ಕೂಡ ಬಳೆ ತೊಡಸ್ಬೇಕಾ? ಅವರು ಆಟಮ್ ಬಾಂಬನ್ನ ಅಂದ್ರೆ ನ್ಯೂಕ್ಲಿಯರ್ ಬಾಂಬನ್ನ ಬಳಸ್ತಾರಾ? ಅವ್ರ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇರೋದೇನೋ ನಿಜ, ಆದರೆ ಅದು ಎಷ್ಟು ವರ್ಕ್ ಆಗುತ್ತೆ ಎಷ್ಟು ವರ್ಕ್ ಆಗಲ್ಲ ಅಂತ ಅವ್ರಿಗೆ ಗೊತ್ತಿರಬೇಕು. ಇಡೀ ದೇಶ ದಿವಾಳಿ ಆಗ್ತಿದ್ರು ಕೂಡ ಚೀನಾದಿಂದ ಮತ್ತಷ್ಟು ಆಯುಧಗಳನ್ನು ಇಂಪೋರ್ಟ್ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಚೀನಾದಿಂದ ಆಯುಧಗಳು ಇಂಪೋರ್ಟ್ ಮಾಡ್ಕೊಳ್ಳೋದು ಇವ್ರಿಗೆ ಫ್ರೀ. ಯಾಕಂದ್ರೆ ಚೀನಾ ಸಾಲದ ರೂಪದಲ್ಲಿ ಕೊಡ್ತಾ ಇರುತ್ತೆ. ಬೇರೆ ದೇಶಗಳ ಜೊತೆ ಆದರೆ ಅಮೌಂಟನ್ನು ಕ್ಲಿಯರ್ ಮಾಡಬೇಕು ಅಥವಾ ಬೇರೆ ಏನಾದರೂ ಅಗ್ರಿಮೆಂಟನ್ನು ಮಾಡ್ಕೋಬೇಕು. ಆದರೆ ಚೀನಾ ಯಾವ್ದ್ಯಾವ್ದು ಯೂಸ್ ಆಗಲ್ವೋ ಅಥವಾ ಅವ್ರಿಗೆ ಡೌಟ್ ಇರುತ್ತೋ ಸರಿಯಾಗಿ ವರ್ಕ್ ಆಗಲ್ಲ ಅಂತ, ಈ ಕಡೆ ಪಾಕಿಸ್ತಾನ ಕೂಡ ಸೇನೆಯಲ್ಲಿ ಎಷ್ಟು ಸ್ಟ್ರಾಂಗ್ ಆಗಬೇಕೋ ಅಷ್ಟು ಸ್ಟ್ರಾಂಗ್ ಆಗ್ತಿದ್ದಾರೆ. ಮತ್ತೊಂದು ಕಡೆ ಚೀನಾ ಅವರು ಕೂಡ ಮಿಲಿಟರಿ ಬಜೆಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಈ ಎಲ್ಲ ನಡುವೆ ಕೂಡ ನರೇಂದ್ರ ಮೋದಿ ಅವರು ಯಾವುದೇ ಭಯ ಪಡದೆ ಪಾಕಿಸ್ತಾನ ಅವರಿಗೆ ಬಳೆ ತೊಡಿಸ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆ ರೀತಿ ಹೇಳಿದ್ದು ಸರಿನಾ ತಪ್ಪಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.